ಬ್ರೇಕ್ ನಂತರ ಮತ್ತೆ ಸ್ವಾಗತ. ನಟಿ ರಮ್ಯಾ ವಿರುದ್ಧ ಅವಹೇಳನಕಾರಿ ಸಂದೇಶಗಳನ್ನ ಕಳುಹಿಸಿದ್ವ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಮ್ಯಾ ಪರವಾಗಿ ರಾಜ್ಯ ಮಹಿಳಾ ಆಯೋಗ ನಿಂತಿದೆ. ಸಂದೇಶ ಕಳಿಸಿದವರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದೆ ಮಹಿಳಾ ಆಯೋಗ. ಪೊಲೀಸ್ ಆಯುಕ್ತರಿಗೆ ನಾಗಲಕ್ಷ್ಮಿ ಚೌಧರಿ ಮನವಿಯನ್ನ ಮಾಡಿದ್ದಾರೆ. ಕಮಿಷನರ್ಗೆ ಪತ್ರವನ್ನ ಬರೆದಿದ್ದಾರೆ ನಾಗಲಕ್ಷ್ಮಿ ಚೌಧರಿ. ರಮ್ಯಾ ಬಗ್ಗೆ ಕೆಟ್ಟದಾಗಿ ಸಂದೇಶವನ್ನ ಕಳಿಸಿದ್ದಾರೆ. ಮಹಿಳೆಯರ ಸ್ಥಾನಮಾನಕ್ಕೆ ತೊಂದರೆಯಾಗ್ತಾ ಇದೆ. ಕಾಮೆಂಟ್ ಮಾಡಿದವರಿಗೆ ಏಳು ವರ್ಷ ಜೈಲು ಶಿಕ್ಷೆ ಆಗ್ಬೇಕು ಅಂತ ಸುವರ್ಣ ನ್ಯೂಸ್ಗೆ ನಾಗಲಕ್ಷ್ಮಿ ಚೌಧರಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಸಂಸದೆ ಚಲನಚಿತ್ರ ನಟಿ ರಮ್ಯಾ ವಿರುದ್ಧ ಒಂದು ಪೋಸ್ಟ್ ಹರಿದಾಡ್ತಾ ಇತ್ತು. ಈಗ ಸಾಕಷ್ಟು ಸಂಖ್ಯೆಯಲ್ಲಿ ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಸದ್ಯ ನನ್ನ ಜೊತೆಗೆ ಮಾತನಾಡೋದಕ್ಕೆ ಕರ್ನಾಟಕ ಮಹಿಳಾ ಆಯೋಗದ ಅಧ್ಯಕ್ಷರಾದಂತಹ ನಾಗಲಕ್ಷ್ಮಿ ಚೌಧರಿ ಇದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ತೀನಿ.
ಯಾರು ಸಾಮಾಜಿಕ ಜಾಲತಾಣಗಳಲ್ಲಿ ಈ ಥರ ಅವಹೇಳನಕಾರಿ ಪದಗಳನ್ನು ಉಪಯೋಗ ಮಾಡಿ ಮನಸ್ಸಿಗೆ ಬಂದಂಗೆ ಬೈಯೋದು, ಅವ್ಯಾಚ ಶಬ್ದಗಳನ್ನು ಉಪಯೋಗ ಮಾಡಿ ಒಂದು ಹೆಣ್ಣು ಮಗಳಿಗೆ ಮಾನಹಾನಿ ಮಾಡೋದು, ಇದು ಕಾನೂನಿಗೆ ಅಪರಾಧ. ಈಗ ಅವರು ಆ ಸೈಬರ್ ಕ್ರೈಮ್ ಕಾನೂನು ಅದರ ಅಡಿಯಲ್ಲೇ ಬರ್ತಾರೆ. ಸೊ ಇವ್ರಿಗೆ ಮೂರರಿಂದ ಏಳು ವರ್ಷ ಜೈಲಾಗತ್ತೆ ಅವರು ಮಾತಾಡಿರುವಂಥ ಪದಗಳ ಒಂದು ಇಂಟೆನ್ಸಿಟಿ ಅದ್ರ ಮೇಲೆ. ಇವಾಗ ನಾವು ಆಯುಕ್ತರಿಗೆ, ಪೊಲೀಸ್ ಆಯುಕ್ತರಿಗೆ ನಾವು ಈಗ ಆಲ್ರೆಡಿ ಬರೆದಿದ್ದೀವಿ, ಅದ್ರ ಮೇಲೆ ಕ್ರಮ ತಗೋಬೇಕು ಅಂತ. ನೋಡಿ, ಇದ್ರ ಮುಖಾಂತರ ನಾನು ಹೇಳೋದಿಷ್ಟೇ, ನಿಮಗೆ ಈ ಥರ ಕೆಟ್ಟ ಕೆಟ್ಟದಾಗಿ ಮಾತಾಡಿ ನಿಮಗೇನು ಲಾಭ ಇಲ್ಲ. ಅದಕ್ಕೆ ನ್ಯಾಯಾಲಯ ಇದೆ, ಕಾನೂನಿದೆ, ಅದ್ರ ಪ್ರಕಾರ ತೀರ್ಮಾನ ಬರುತ್ತೆ. ಮತ್ತು ಸ್ವತಂತ್ರವಾಗಿ ಒಬ್ಬರ ಬಗ್ಗೆ ಕಮೆಂಟ್ ಮಾಡೋದು ಒಳ್ಳೆ ರೀತಿಯಲ್ಲಿ, ಅದು ಎಲ್ಲರಿಗೂ ಇಂಡಿಪೆಂಡೆನ್ಸ್ ಇದೆ, ಅದು ಸ್ವತಂತ್ರವಾಗಿ ನೀವು ಏನು ಬೇಕಾದ್ರೂ, ಅದು ಅಭಿವ್ಯಕ್ತಿ ಸ್ವಾತಂತ್ರ್ಯ, ಯಾರು ತಡೆಯೋದಕ್ಕಾಗೋದಿಲ್ಲ. ನೀವು ಆ ಥರ ಒಂದು ಒಳ್ಳೆ ರೀತಿಯಲ್ಲಿ ನೀವು ಸಂವಾದ ಮಾಡ್ಕೋಬೋದು. ಅದನ್ನು ಬಿಟ್ಟು ಕೆಟ್ಟ ಕೆಟ್ಟದಾಗಿ ಅದು ಅವರೊಬ್ಬರೊಂದು ಹೆಣ್ಮಗಳು ಅಂತ ಹೇಳಿ ನೀವು ಮಾಡೋದಿದೆಯಲ್ಲ, ಅದು ಕಾನೂನು ಅಡಿಯಲ್ಲಿ ದೊಡ್ಡ ಅಪರಾಧ. ಸೊ ಕಾನೂನ ಕಾನೂನು ಪ್ರಕಾರ ಅವರಿಗೆ ಶಿಕ್ಷೆ ಆಗತ್ತೆ. ಸೊ ಹಾಗಾಗಿ ನೀವೆಲ್ಲರೂ ಯಾರು ಈ ಥರ ಸೋಷಿಯಲ್ ಮೀಡಿಯಾದಲ್ಲಿ ಹೆಣ್ಮಕ್ಳ ಪರ, ಹೆಣ್ಮಕ್ಳು ಹೆಣ್ಮಕ್ಳಿಗೆ ನೀವು ಈ ಥರ ಎಲ್ಲ ಕಮೆಂಟ್ಸ್ ಮಾಡ್ತೀರಲ್ಲ, ದಯವಿಟ್ಟು ನಿಲ್ಲಿಸಿ. ಯಾಕೆಂದರೆ ನನ್ನ ಅನುಭವ ನಿಮಗೊಂದು ಹೇಳ್ತೀನಿ. ಒಂದು ಯಾವುದೋ ಒಂದು ವಿಡಿಯೋಗೆ ಒಬ್ಬರು ಕಮೆಂಟ್ ಮಾಡಿರ್ತಾರೆ, ಅದಕ್ಕೆ ಎಫ್ ಐ ಆರ್ ಆಗತ್ತೆ.
ನಂತರ ಏಳು ವರ್ಷ ಜೈಲಾಗತ್ತೆ ಬರೀ ಒಂದು ಕಮೆಂಟ್ಗೆ. ಸೊ ಇದೆಲ್ಲ ನಿಮ್ಮ ಗಮನಕ್ಕಿರಲಿ. ನೀವು ಮಾಡುವಂಥ, ನೀವು ಮಾತಾಡುವಂಥ ಒಂದೊಂದು ಪದ ನಿಮ್ಮ ಭವಿಷ್ಯವನ್ನೇ ಕಿತ್ಕೊಳ್ಳುತ್ತೆ. ಇದನ್ನು ಮಾಡೋದು ತಪ್ಪು. ಮ ಇನ್ನು ಮುಂದೆ ಮಾಡೋರು ದಯವಿಟ್ಟು ಮಾಡಬೇಡಿ, ಇದು ನನ್ನ ಸಲಹೆ. ಈಗ ಮಾಡಿರೋರ ಬಗ್ಗೆ ಖಂಡಿತವಾಗ್ಲೂ ಪೊಲೀಸ್ ಕ್ರಮ ತಗೊಳತ್ತೆ. ಯಾವ ಹೆಣ್ಮಗಳು ಆಗಿ, ಅದು ರಮ್ಯಾ ಅಂತ ಏನಿಲ್ಲ, ಯಾವ ಹೆಣ್ಮಗಳಾದರೂ ಒಂದೇ ಸಾಮಾಜಿಕ ಜಾಲತಾಣದಲ್ಲಿ ಯಾವ ಹೆಣ್ಮಗಳನ್ನು ಮಾನ ಹಾನಿ ಆಗೋ ಥರ ಯಾರೂ ಮಾತಾಡೋ ಹಾಗಿಲ್ಲ, ಅದು ಕಾನೂನಿಗೆ ಅಪರಾಧ.
ಮೇಡಮ್, ಈಗ ಕೆಲವರು ಈ ಸೋಷಿಯಲ್ ಮೀಡಿಯಾಗಳಲ್ಲಿ ಫೇಕ್ ಅಕೌಂಟನ್ನು ಇಟ್ಕೊಂಡು ಈ ರೀತಿಯಾದಂಥ ಪೋಸ್ಟ್ ಮಾಡಿರ್ತಾರೆ. ಸೊ ಅಂಥವ್ರು ಯಾವ ರೀತಿ ನೀವು ಫೈಂಡ್ ಔಟ್ ಮಾಡ್ತೀರಿ ಮೇಡಮ್?
ಈಗ ನಾನು ರೀಸೆಂಟ್ದೊಂದು ನಿಮಗೆ ಹೇಳಿದೆ, ಹೆಸರು ಬೇರೆ ಇಟ್ಕೊಂಡು ಫೇಕ್ ಅಕೌಂಟ್ ಮೇಲೆ ಕಮೆಂಟ್ ಮಾಡಿದರು. ಎಷ್ಟು ಕೆಟ್ಟದಾಗಿ ಕಮೆಂಟ್ ಮಾಡಿದರು ಅಂತಂದರೆ ಅವರಿಗೆ ಎಫ್ ಐ ಆರ್ ಆಯಿತು, ಜೈಲು ಶಿಕ್ಷೆ ಆಗ ಆಗೋತನ ಬಂತದು. ನೀವು ಯಾವ ಫೇಕ್ ಅಕೌಂಟ್ ಮಾಡಿದ್ರೂ ನಿಮ್ಮ ಮೂಲವನ್ನು ತೆಗೆದು ನಿಮ್ಮ ಕಾನೂನು ಪ್ರಕಾರ ನಿಮ್ಮನ್ನು ಕ್ರಮ ತಗೊಳ್ಳೋದಂತೂ ಗ್ಯಾರಂಟಿ. ದಯವಿಟ್ಟು ಇಂಥವನ್ನೆಲ್ಲ ಮಾಡಬೇಡಿ, ನಿಮ್ಮ ಭವಿಷ್ಯ ಭಾಳ ಮುಖ್ಯ, ಗೊತ್ತಾಯ್ತಾ? ಯಾರು ನೀವು ಜೈಲ್ಗೆ ಹೋದಾಗ ನಿಮ್ಮ ಜೊತೆಲಿ ಯಾರೂ ಬರೋದಿಲ್ಲ, ನೀವು ಮಾಡೋದನ್ನು ನೀವು ಊಟ ಮಾಡಬೇಕಾಗತ್ತೆ.
ಮೇಡಮ್, ಈಗ ಈಗ ರಮ್ಯಾ ಅವರು ನಿಮ್ಗೆ ಖುದ್ದಾಗಿ ಫೋನ್ ಮುಖಾಂತರ ತಿಳಿಸಿರ ಅಥವಾ ನಿಮಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಬಂದ ತಕ್ಷಣ ಗೊತ್ತಾಯ್ತಾ ಮೇಡಮ್?
ಮಾಧ್ಯಮಗಳಲ್ಲೆಲ್ಲ ನೀವೆಲ್ಲ ತೋರಿಸ್ತಾ ಇದ್ದೀರಲ್ಲ, ಪತ್ರಿಕೆಗಳಲ್ಲಿ ಬಂದಿದೆ, ಮತ್ತು ಇವತ್ತು ಒಬ್ಬರು ಕಂಪ್ಲೇಂಟ್ ಮಾಡಿ ಹೋಗಿದ್ದಾರೆ. ಸೊ ಅದ್ರ ಮೇಲೆ ನಾವು ಸುಮೋಟೋ ಕೇಸ್ ದಾಖಲು ಮಾಡಿದ್ದೀವಿ.
ಇಷ್ಟು ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾದಂತಹ ನಾಗಲಕ್ಷ್ಮಿ ಚೌಧರಿ ಅವರ ಮಾತಾಗಿತ್ತು ಅಂತ ಹೇಳ್ತಾ, ಕ್ಯಾಮ್ರಾ ಪರ್ಸನ್ ಪ್ರಸಾದ್ ಜೊತೆ ನಟರಾಜ್, Asianet Suvarna News, ಬೆಂಗಳೂರು.
ನಟಿ ರಮ್ಯಾ ವಿರುದ್ಧ ದರ್ಶನ್ ಫ್ಯಾನ್ಸ್ ನಿಂದನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ Asianet Suvarna News ಸುವರ್ಣ ನ್ಯೂಸ್ಗೆ ನಟ ಚೇತನ್ ಅಹಿಂಸ ಹೇಳಿಕೆ ಕೊಟ್ಟಿದ್ದಾರೆ. ನಿಂದನೆ ಮಾನಹಾನಿ ಸರಿಯಲ್ಲ ಅಂತ ಹೇಳಿದ್ದಾರೆ. ನಾವು ಯಾರ ಪರ ಹಾಗೂ ಯಾರ ವಿರುದ್ಧವೂ ಇಲ್ಲ. ಯಾವುದೇ ವಿಚಾರ ಇದ್ರೂ ಕೂಡ ಒಳ್ಳೆಯ ಸಂವಾದ ಇರಬೇಕು. ಕೂಡಲೇ ಗೃಹ ಇಲಾಖೆ ಕ್ರಮವನ್ನ ಜರುಗಿಸಬೇಕು ಅಂತ ಚೇತನ್ ಅಹಿಂಸ ಹೇಳಿದ್ದಾರೆ.
ಮಾಜಿ ಸಂಸದೆ ಹಾಗೂ ಹಿರಿಯ ನಟಿ ರಮ್ಯಾ ಅವರು ಏನು ಸಾಮಾಜಿಕ ಜಾಲತಾಣದಲ್ಲಿ ಒಂದು ಪೋಸ್ಟನ್ನು ಹಾಕಿರುವಂಥದ್ದು, ಆ ಪೋಸ್ಟ್ ಈಗ ಸಾಕಷ್ಟು ಕಿಡಿಯನ್ನು ಹತ್ಕೊಂಡಿರುವಂಥದ್ದು. ಯಾಕೆಂತಂದರೆ ದರ್ಶನ್ ಅಭಿಮಾನಿಗಳೇನಿದ್ದಾರೆ ಅವರು ಕೆಟ್ಟದಾಗಿ ಮೆಸೇಜ್ಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ಮಾಡ್ತಾ ಇರುವಂಥದ್ದು. ಹೀಗಾಗಿ ರಮ್ಯಾ ಪರವಾಗಿ ಈಗ ಫೈರ್ ಸಂಸ್ಥೆ ನಿಂತ್ಕೊಂಡಿರುವಂಥದ್ದು. ನಮ್ಮ ಜೊತೆಗೆ ಮಾತನಾಡೋದಕ್ಕೆ ನಟರಾಗಿರುವಂಥ ಚೇತನ್ ಅವರು ಇದ್ದಾರೆ. ಬನ್ನಿ, ಇದ್ರ ಬಗ್ಗೆ ಅವ್ರು ಏನು ಹೇಳ್ತಾರೆ ಕೇಳೋಣ. ಸರ್ ನಮಸ್ಕಾರ. ಏನಂತಂದರೆ ಈಗ ರಮ್ಯಾ ಅವರು ಒಂದು ಏನು ಪೋಸ್ಟನ್ನು ಮಾಡಿದ್ದಾರೆ, ಅದು ಸಾಕಷ್ಟು ಪೋಸ್ಟು ಅಭಿಮಾನಿಗಳು, ದರ್ಶನ್ ಅಭಿಮಾನಿಗಳೇನಿದ್ದಾರೆ ಅವರು ಒಂದೊಂದು ರೀತಿ ಕೆಟ್ಟದಾಗಿ ಮೆಸೇಜನ್ನು ಹಾಕ್ತಾ ಇರುವಂಥದ್ದು. ನೀವೀಗ ಗೃಹ ಮಂತ್ರಿಗಳಿಗೆ ತಮ್ಮ ಸಂಸ್ಥೆಯಿಂದ ಒಂದು ಮನವಿಯನ್ನು ಕೂಡ ಮಾಡಿರುವಂಥದ್ದು ಪತ್ರದಲ್ಲಿ, ಏನಿದೆ ಸರ್ ಆ ಪತ್ರದಲ್ಲಿ?
ನಮಗೆ ಭಾಳ ಮುಖ್ಯವಾಗಿ ಪ್ರಜಾಪ್ರಭುತ್ವದಲ್ಲಿ ಚರ್ಚೆ ಆಗಬೇಕು. ರಮ್ಯವರಾಗಿರ್ಬೋದು, ಫೈರ್ ಸಂಸ್ಥೆಯ ವಿಚಾರಗಳಾಗಿರ್ಬೋದು, ಯಾವುದೇ ರಾಜಕೀಯ ಪಕ್ಷದವರಾಗಿರ್ಬೋದು, ಅದಕ್ಕೆ ಭಿನ್ನಾಭಿಪ್ರಾಯ ವ್ಯಕ್ತಪಡಿಸೋದಷ್ಟು ನಮಗೆ ಒಳ್ಳೆಯದೇ, ಅಥವಾ ಅಭಿಪ್ರಾಯ ಭಿನ್ನಾಭಿಪ್ರಾಯ ಏನೇ ಇದ್ರೂ. ಬಟ್ ಆ ಚರ್ಚೆ ಒಂದು ಗೌರವಯುತವಾಗಿ, ಒಂದು ನಾಗರಿಕವಾಗಿ ನಡಿಬೇಕು. ಅದು ಯಾವುದೇ ಒಂದು ಮಹಿಳಾ ವಿರೋಧಿ ಮಾತುಗಳಾಗಿರ್ಬೋದು ಅಥವಾ ಒಂದು ರೀತಿ ಅಶ್ಲೀಲ ವಲ್ಗರ್ ಮಾತುಗಳು ಈ ರೀತಿಯಲ್ಲಿ ನಮಗೆ ಒಪ್ಪಿಗೆ ಇಲ್ಲ. ಆ್ಯಂಡ್ ಅಫ್ಕೋರ್ಸ್ ನಮ್ಮ I P C section ಬೇರೆ ಬೇರೆ four ninety nine, five hundred, five nought five part two, five nought nine ಇದೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಮಹಿಳಾ ವಿರೋಧಿ ಮಾತುಗಳನ್ನು ನೀವು ಆಡಿದ್ರೆ ಅದಕ್ಕೆ ಶಿಕ್ಷೆ, ಅದಕ್ಕೆ ಬೇರೆ ಬೇರೆ ಥರ ಬೇರೆ ಬೇರೆ ಹಂತಕ್ಕೆ ಶಿಕ್ಷೆ ಅನ್ನೋದು ಹೇಳುತ್ತೆ. ಸೊ ಈ ನಿಟ್ಟಿನಲ್ಲಿ ನಾವು ಯಾವುದೋ ಒಂದು ದರ್ಶನ್ ಫ್ಯಾನ್ಸ್ ಹಿಂಗೆ ಮಾಡಿದಾರೆ ಅಂತ ಹೇಳಲ್ಲ. ನಮಗೇನಾಗಿದೆ ಅಂದರೆ ಇದು ಕೆಲವರು ದರ್ಶನ್ ಹೆಸರು ಹೇಳ್ಕೊಂಡು ಅವ್ರ ಫ್ಯಾನ್ಸ್ ಅಂತ ಹೇಳ್ಕೊಂಡಿರೋ ಕೆಲವು ಒಂದು ಕಾನೂನು ಉಲ್ಲಂಘನೆ ಮಾಡ್ತಿರೋ ವ್ಯಕ್ತಿಗಳು ಅಂತ ನಮ್ಗೆ ಕಾಣುತ್ತೆ. ಎಲ್ಲ ದರ್ಶನ್ ಫ್ಯಾನ್ಸ್ಗಳು ಅಂತ ನಾವು ಈ ಆರೋಪ ಮಾಡ್ತಾ ಇಲ್ಲ. ಮತ್ತು ಇದು ರಮ್ಯಾ ಒಬ್ಬರೇ ಅನುಭವಿಸಿರೋದು ಅಂತ ನಾವು ಹೇಳ್ತಾ ಇಲ್ಲ. ಇದು ಎಷ್ಟೋ ಜನ ನಮ್ಮ ಫೈರ್ನಲ್ಲಿರೋ ಮಹಿಳೆಯರು ಭಾಳ ಜನ ಅನುಭವಿಸಿದ್ರು, ನಮ್ಮ ಹೋರಾಟಗಾರತಿಯರು, ನಮ್ಮ ಚಳುವಳಿಗಳಲ್ಲಿರೋ ಭಾಳ ಜನ ಅನುಭವಿಸ್ತಾ ಇರ್ತಾರೆ. ರಮ್ಯಾನೂ ಈ ರೀತಿಯಲ್ಲಿ ಅನುಭವಿಸ್ತಾ ಇದ್ದಾರೆ. ಸೊ ಇವಾಗ ಈ ರೀತಿ this is an overall institutional societal issue, ಸಮಾಜದ ವಿಚಾರ. ಸೊ ಆ ರೀತಿ ಸಮಾಜನೇ ಸೇರಿ ನಾವು ಫೈರ್ ಸಂಸ್ಥೆ ನಮ್ಮ ಗೃಹ ಸಚಿವಾಲಯಕ್ಕೆ ನಾವು ಮನವರಿಗೆ ಒಂದು ಮನವಿ ಕಳಿಸಿ, ನಮಗೆ ಮುಖ್ಯವಾಗಿ ಏನಂದರೆ ಈ ಒಂದು ಟೆಕ್ನಾಲಜಿ ಬೆಳೀತಾ ಬೆಳೀತಾ ಆ ಟೆಕ್ನಾಲಜಿ ವಿಚಾರದಲ್ಲೂ ಕೂಡ ಹೆಂಗೆಂಗೆ ಈ ನಿಂದನಾತ್ಮಕ ಮಾತುಗಳ ಮೇಲೆ ಕಡಿವಾಣ ಹಾಕಬೇಕು ಅನ್ನೋದು ಕೂಡ ನಾವು ಅಪ್ಡೇಟ್ ಆಗಬೇಕು. ಮತ್ತು ಗಂಭೀರವಾಗಿ ಅದನ್ನು ಏನು ಅದನ್ನು ಕ್ರಮ ತಗೋಬೇಕು, ಅದನ್ನು ತಗೊಳ್ಳೋಕ್ಕೆ ನಾವು ಕೂಡ ಫೈರ್ ಸಂಸ್ಥೆಯಿಂದ ನಾವು ಅದಕ್ಕೆ ಮನವಿ ಮಾಡಿದ್ದೀವಿ.
ಸರ್, ಈಗ ಕಳೆದ ಒಂದು ವರ್ಷದಿಂದ ಏನು ನೋಡ್ಕೊ ಬಂದಿದ್ದೀರಾ, ಏನು ದರ್ಶನ್ ಪ್ರಕರಣ ಆಯಿತು, ಇಬ್ಬರು ಕೂಡ ಚ ಚಿತ್ರರಂಗದಲ್ಲಿ ಇದ್ದಂಥವ್ರು, ರಮ್ಯಾ ಮತ್ತು ದರ್ಶನ್ ಈಗ ಇದ್ದಂಥವ್ರು. ಈಗ ಇದಕ್ಕೆ ಆ ಒಂದು ಪೋಸ್ಟ್ ಹಾಕಿದ್ದು ನೀವು ಏನು ಒಪ್ಕೊಳ್ತೀರಾ? ಹಾಂ, ಯಾರು ರಮ್ಯಾ ಅವರು?
ಸಿ ರಮ್ಯಾ ಅವರು ಅವ್ರಿಗೇನು ಮಾತಾಡೋಕ್ಕೆ ಹಕ್ಕಿದೆ, ಅವ್ರಿಗೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ. ಅವ್ರು ಹೇಳೋದನ್ನು ನಾನು ಒಪ್ತೀನೋ ಬಿಡ್ತೀನೋ that's that's up to each individual. ಅದು ಫೈರ್ ಸಂಸ್ಥೆಗೆ ಅವ್ರ ಇಂಡಿವಿಜುವಲ್ ಅಭಿವ್ಯಕ್ತಿ ಸ್ವತಂತ್ರ ಮಣಿಸೋ ಹಕ್ಕನ್ನು ಉಳಿಸ್ತೇವೆ ಹೊರತು ಆ ವಿಚಾರಗಳಿಗೆ ನಾವು ಸಹಮತ ಕೊಡಬೇಕು ಅಂತ ಏನಿಲ್ಲ. ಬಟ್ ಆ ವಿಚಾರ ನಡುವೆ ಅಥವಾ ಆ ವಿಚಾರ ಆದಮೇಲೆ ಚರ್ಚೆ ಆಗೋದು ಒಳ್ಳೆಯದೇ. ಬಟ್ ಆ ಚರ್ಚೆ ಅನ್ನೋದು ಒಂದು ನಾಗರಿಕವಾಗಿ ಆಗಬೇಕು ಹೊರತು ಈ ಥರ ಒಂದು ಅಸಭ್ಯವಾದ, ಅಶ್ಲೀಲವಾದ ಈ ಥರ ವಲ್ಗರ್ ಪದಗಳು, ಮಹಿಳಾ ನಿಂದನೆ ಪದಗಳು ಭಾಳ ಸಮಸ್ಯಾತ್ಮಕ.
ಇದಿಷ್ಟು ನಟರಾಗಿರುವಂಥ ಚೇತನ್ ಅವರ ಮಾತು. ಏನಂತಂದರೆ, ನಟಿ ರಮ್ಯಾ ಅವರು ಪೋಸ್ಟ್ ಮಾಡಿರುವ ಹಿನ್ನೆಲೆಯಲ್ಲಿ ಏನು ಸಾಮಾಜಿಕ ಜಾಲತಾಣದಲ್ಲಿ ಕಿಡಿಗೇಡಿಗಳು ಅವರ ಬಗ್ಗೆ ಅಸಭ್ಯವಾಗಿ ಮೆಸೇಜ್ಗಳನ್ನು ಹಾಕ್ತಾ ಇರುವಂಥದ್ದು. ಹೀಗಾಗಿ ಅವರ ಬೆಂಬಲಕ್ಕೆ ಈಗ ಫೈರ್ ಸಂಸ್ಥೆ ನಿಂತ್ಕೊಂಡಿದೆ. ಜೊತೆಗೆ ಗೃಹ ಮಂತ್ರಿಗಳು ಕೂಡ ಒಂದು ಕಠಿಣವಾದಂಥ ಕ್ರಮವನ್ನು ಏನು ಯಾರು ಮೆಸೇಜ್ಗಳನ್ನು ಮಾಡ್ತಾ ಇದ್ದಾರೆ ಅವ್ರಿಗೆ ತಕ್ಕವಾದಂಥ ಶಿಕ್ಷೆಯನ್ನು ಕೊಡಬೇಕು ಅನ್ನುವಂಥ ಒಂದು ಆಗ್ರಹವನ್ನು ಕೂಡ ಚೇತನ್ ಅವರು ಮಾಡ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ವೆಂಕಟೇಶ್ ಜೊತೆ ನಂದೀಶ್ ಮಲ್ಲೇನಹಳ್ಳಿ, Asianet Suvarna News, ಬೆಂಗಳೂರು.
ಇನ್ನು ನಟಿ ರಮ್ಯಾ ಅವರು ಕಂಪ್ಲೇಂಟ್ ಕೊಟ್ಟ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್. ಇದೀಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಹರೀಶ್, ನಟಿ ರಮ್ಯಾ ಅವರು ಕಂಪ್ಲೇಂಟ್ ಅನ್ನು ಕೊಟ್ಟು ಬಂದಿದ್ದಾರೆ. ಆ ಸಂದರ್ಭದಲ್ಲಿ ಮಾಧ್ಯಮಗಳ ಜೊತೆಗೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಳಿಕೆಯನ್ನು ಕೊಟ್ಟರು. ಸೊ ಏನೆಲ್ಲ ಅಂಶಗಳು ಕಂಪ್ಲೇಂಟ್ ನಲ್ಲಿ ಉಲ್ಲೇಖ ಮಾಡಿದ್ದಾರೆ ಅಂತ ಹೇಳಿದ್ರು, ಏನೆಲ್ಲ ಡೀಟೇಲ್ಸ್ ಇದೆ ಹರೀಶ್?
ಮಧುಕರ್, ಇವತ್ತು ರಮ್ಯಾ ಅವರು ಪೂರ್ತಿಯಾಗಿ ಪ್ರಿಪೇರ್ ಆಗಿ ಬಂದು ಕಾಣ್ತಾ ಇದ್ರು ಅಂತ ಅನ್ನೋ ರೀತಿಯಲ್ಲಿ ಕಾಣ್ತಾ ಇತ್ತು. ಏನು ಮಾತನಾಡಬೇಕು, ಏನು ಮಾತನಾಡಬಾರ್ದು ಅನ್ನೋದ್ರ ರೀತಿಯಲ್ಲಿ ಎಲ್ಲವನ್ನು ಕೂಡ ಇವತ್ತು ಕೇವಲ ಈ ದೂರಿನ ಬಗ್ಗೆ ಅಷ್ಟೇ ಅಲ್ಲ, ಸಾಕಷ್ಟು ವಿಚಾರಗಳ ಬಗ್ಗೆ ಇವತ್ತು ರಮ್ಯಾ ಮಾಧ್ಯಮಗಳ ಮುಂದೆ ಮಾತಾಡಿರುವಂಥದ್ದು. ಒಂದಷ್ಟು ವಿಚಾರಗಳು ಪ್ರಮುಖವಾಗಿ ದರ್ಶನ್ಗೆ ಜವಾಬ್ದಾರಿ ಇಲ್ಲ ಅನ್ನುವಂಥ ರೀತಿಯಲ್ಲೂ ಕೂಡ ಇವತ್ತು ರಮ್ಯಾ ಅವರು ಮಾತನಾಡಿ ಮಾತನಾಡಿರುವಂಥದ್ದು. ಪ್ರಮುಖವಾಗಿ ಇವತ್ತು ಏನು ನಗರ ಪೊಲೀಸ್ ಆಯುಕ್ತ ಸೀಮಂತ್ ಕುಮಾರ್ ಅವ್ರಿಗೆ ಇವತ್ತು ಒಂದು ದೂರು ಕೊಟ್ಟ ಬಳಿಕ ಒಂದಷ್ಟು ಸೌಜನ್ಯ ಪ್ರಕರಣಗಳನ್ನು ಕೂಡ ಈಗ ಸೌಜನ್ಯ ಪ್ರಕರಣವನ್ನು ಕೂಡ ಉಲ್ಲೇಖ ಮಾಡಿರುವಂಥದ್ದು. ಅಂದರೆ ಸಮಾಜದಲ್ಲಿ ಹೆಣ್ಣು ಮಕ್ಕಳ ಮೇಲೆ ಯಾವ ರೀತಿಯಾಗಿ ಅನ್ಯಾಯ ಆಗಿದೆ ಅನ್ನೋದರ ಕುರಿತು ಮೊದಲಿಗೆ ರಮ್ಯಾ ಅವರು ಮಾತನಾಡಿದ್ರು. ಜೊತೆಗೆ ಇಂಡಸ್ಟ್ರಿಯಲ್ಲಿ ಯಾರೇ ಸಪೋರ್ಟ್ ಮಾಡಿದ್ರು ಮಾಡದೆ ಇಲ್ಲದೆ ಇದ್ರೂ ಕೂಡ ನಾನು ಇದರ ವಿರುದ್ಧವಾಗಿ ಹೋರಾಟ ಮಾಡ್ತೀನಿ ಅಂತೇಳಿ, ಜೊತೆಗೆ ಅವರಿಗೆ ಏನೊಂದಷ್ಟು ಸಾಮಾಜಿಕ ಜಾಲತಾಣದಲ್ಲಿ ಅಶ್ಲೀಲವಾಗಿ ಇನ್ಸ್ಟಾಗ್ರಾಮ್ ಸೇರಿದಂತೆ ಬೇರೆ ಬೇರೆ ಕಡೆ ಯಾರೆಲ್ಲ ಅಶ್ಲೀಲವಾಗಿ ಪೋಸ್ಟ್ ಮಾಡಿದ್ರು ಅದಕ್ಕೆ ಸಂಬಂಧಪಟ್ಟಂತೆ ನಲವತ್ತ್ಮೂರು ಅಕೌಂಟ್ಗಳನ್ನು ಆಯ್ಕೆ ಮಾಡಿಕೊಂಡು ಇನ್ನೂ ಕೇವಲ ನೂರಾರು ಅಕೌಂಟ್ಗಳಿಂದ ಅವರಿಗೆ ಅಶ್ಲೀಲ ಮೆಸೇಜ್ ಬಂದಿದೆ. ಅದರಲ್ಲಿ ಅತಿ ಹೆಚ್ಚಾಗಿ ಅಶ್ಲೀಲವಾಗಿ ಬಂದಂತಹ ಮೆಸೇಜ್ಗಳನ್ನು ಆಯ್ಕೆ ಮಾಡಿಕೊಂಡು ಇವತ್ತು ನಗರ ಪೊಲೀಸ್ ಆಯುಕ್ತರಿಗೆ ದೂರನ್ನು ಕೊಟ್ಟಿರುವಂಥದ್ದು. ಜೊತೆಗೆ ಒಂದಷ್ಟು ವಿಚಾರಗಳನ್ನು ಕೂಡ ಇವತ್ತು ರಮ್ಯಾ ಮಾತನಾಡಿರುವಂಥದ್ದು. ಅಂದ್ರೆ ಇಂಡಸ್ಟ್ರಿಯಲ್ಲಿ ದರ್ಶನ್ ವಿರುದ್ಧವಾಗಿ ಮಾತನಾಡೋದಕ್ಕೆ ಹೆದರ್ಕೊಳ್ತಾರೆ ಅನ್ನುವಂಥ ರೀತಿಯಲ್ಲೂ ಕೂಡ ಇವತ್ತು ರಮ್ಯಾ ಮಾತನಾಡಿದ್ದಾರೆ. ಅಂದ್ರೆ ಸಾಕಷ್ಟು ಪ್ರಶ್ನೆಗಳಿಗೆ ಅವರು ಉತ್ತರ ಕೊಟ್ಟಿರುವಂಥದ್ದು. ಅಂದ್ರೆ ಹಿಂದೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ತೆಗೆದುಕೊಂಡಂತ ಒಂದಷ್ಟು ವಿಚಾರಣೆಯ ಸಂದರ್ಭದಲ್ಲಿ ಬಂದಷ್ಟು ಒಂದಷ್ಟು ವಿಚಾರಗಳನ್ನ ನಾನು ಉಲ್ಲೇಖ ಮಾಡಿ ಏನು ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದೆ. ಅದಕ್ಕೆ ಸಾಕಷ್ಟು ಜನ ಅವರ ಅಭಿಮಾನಿಗಳು ಈ ರೀತಿಯಾಗಿ ಅಶ್ಲೀಲವಾಗಿ ಮೆಸೇಜ್ ಮಾಡಿರುವಂತಹ ವಿಚಾರವನ್ನ ಜೊತೆಗೆ ಹಂಚ್ಕೊಂಡಿರುವಂಥದ್ದು. ಜೊತೆಗೆ ಬೇರೆ ಬೇರೆ ವಿಚಾರಗಳು ಇಂಡಸ್ಟ್ರಿಯ ಬಗ್ಗೆ ಕೂಡ ಯಾರೂ ಕೂಡ ಧ್ವನಿ ಎತ್ತುತ್ತಾ ಇಲ್ಲ, ನಾನು ಎತ್ತಿದ್ದೇನೆ. ಈ ಜೊತೆಗೆ ಈ ಹಿಂದೆ ಬೇರೆ ಬೇರೆ ಸ್ಟಾರ್ ಅಂದ್ರೆ ಸ್ಟಾರ್ ವಾರ್ಗಳಿಗೆ ಸಂಬಂಧಪಟ್ಟಂತೆ ಕೂಡ ಇವತ್ತು ರಮ್ಯಾ ಮಾತನಾಡಿರುವಂಥದ್ದು. ಪ್ರಮುಖವಾಗಿ ಈ ಒಂದು ದರ್ಶನ್ ಒಂದು ವಿಡಿಯೋ ಮಾಡಿದ್ರೆ ಚೆನ್ನಾಗಿತ್ತು ಅನ್ನೋದ್ರ ಕುರಿತು ಕೂಡ ಈ ಹಿಂದೆ ಅಂದ್ರೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೂ ಮುಂಚೆ ಏನಾದರೂ ಇವರು ದರ್ಶನ್ ಅವರು ಈ ರೀತಿಯಾಗಿ ಅಭಿಮಾನಿಗಳ ಅತಿರೇಕಕ್ಕೆ ಸಂಬಂಧಪಟ್ಟಂತೆ ಒಂದು ವಿಡಿಯೋ ಮಾಡಿ ಹಾಕಿದಿದ್ರೆ ಈ ರೀತಿಯಾದಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇರಲಿಲ್ಲ, ದರ್ಶನ್ಗೂ ಕೂಡ ರೇಣುಕಾಸ್ವಾಮಿ ಅಂತ ಕೊಲೆ ಪ್ರಕರಣ ಕೂಡ ನಡೀತಾ ಇರಲಿಲ್ಲ ಅನ್ನುವಂಥದ್ದು ಕೂಡ ಉಲ್ಲೇಖ ಮಾಡಿರುವಂಥದ್ದು. ಅಂದ್ರೆ ದರ್ಶನ್ಗೆ ಯಾವ ರೀತಿಯಾಗಿ ದರ್ಶನ್ ಜವಾಬ್ದಾರಿ ರೀತಿಯಾಗಿ ನಡ್ಕೊಳ್ಬೇಕಿತ್ತು ಅನ್ನೋದ್ರ ಕುರಿತು ಕೂಡ ಇವತ್ತು ರಮ್ಯಾ ಮಾತನಾಡಿರುವಂಥದ್ದು. ಮಧುಕರ್,
ಇನ್ನು ಪ್ರಮುಖವಾಗಿ ಅಂದ್ರೆ ಈ ಸಂದರ್ಭದಲ್ಲಿ ನಟ ದರ್ಶನ್ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತಂದ್ರೆ ಒಂದಷ್ಟು ಟಾಂಟ್ಗಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ನಟಿ ರಕ್ಷಿತ್ ಅವರಾಗಿರಬಹುದು ಅಥವಾ ಅವರ ದರ್ಶನ್ ಪತ್ನಿ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಟಾಂಟ್ ಅನ್ನು ಮಾಡಿದ್ರು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ರಿಯಾಕ್ಷನ್ ಕೊಟ್ಟಿದ್ದಾರೆ ಈ ಸಂದರ್ಭದಲ್ಲಿ. ಈ ಬಗ್ಗೆ ಹೇಳೋದಾದ್ರೆ
ಆ ಖಂಡಿತವಾಗಿಯೂ ಅಂದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಮ್ಯಾ ಅವರು ಒಂದಷ್ಟು ನನಗೆ ಪೋಸ್ಟ್ಗಳು ಬಂದಿತ್ತು, ಅದನ್ನ ಆದ್ರೆ ಅದು ನಾನಿನ್ನೂ ಅದನ್ನ ಪರಿಶೀಲನೆ ಮಾಡಬೇಕು, ಜೊತೆಗೆ ಅದರ ಬಗ್ಗೆ ಅತಿ ಹೆಚ್ಚಾಗಿ ಅವರು ರಿಯಾಕ್ಟ್ ಮಾಡಿಲ್ಲ. ಆದ್ರೆ ಒಂದಷ್ಟು ಟಾಂಗನ್ನ ದರ್ಶನ್ಗೆ ಮಾತ್ರ ಕೊಟ್ಟಿರುವಂಥದ್ದು. ಅವರು ಹಿಂದೆ ಮಾತನಾಡಿದ್ರು, ಆದ್ರೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೂ ಮುಂಚೆ ನಾನು ದರ್ಶನ್ ಜೊತೆ ಮಾತನಾಡಿದ್ದೆ, ಆದ್ರೆ ಈ ಈ Renukaswamy ಕೊಲೆ ಆದ ಬಳಿಕ ನಾನು ಮಾತನಾಡಿಲ್ಲ ಅನ್ನುವಂಥ ವಿಚಾರವನ್ನು ಕೂಡ ಹೇಳಿದ್ರು. ಅಂದ್ರೆ ಸಾಮಾಜಿಕ ಜಾಲತಾಣದಲ್ಲಿ ಬೇರೆ ನಟ ನಟಿಯರ ಕುರಿತು ಕೂಡ ಇವತ್ತು ರಮ್ಯಾ ಮನ ಅವರು ನೇರವಾಗಿ ಮಾತನಾಡಿರುವಂಥದ್ದು. ಅಂದ್ರೆ ಯಾರೂ ಕೂಡ ಕೆಲವೊಬ್ಬರನ್ನ ಹೊರತುಪಡಿಸಿದ್ರೆ ಇನ್ಯಾರೂ ಕೂಡ ಬೆಂಬಲಕ್ಕೆ ನಿಂತಿಲ್ಲ ಅನ್ನುವಂಥ ವಿಚಾರ. ಜೊತೆಗೆ ಒಂದು ಸ್ಪಷ್ಟ ಸಂದೇಶವನ್ನ ರಮ್ಯಾ ರವಾನೆ ಮಾಡಿರುವಂಥದ್ದು, ಯಾವುದೇ ನಟ ನಟಿ ಯಾರು ಕೂಡ ನನಗೆ ಸಪೋರ್ಟ್ ಮಾಡಿಲ್ಲ ಅಂದ್ರೂ ಕೂಡ ನಾನು ಹೋರಾಟವನ್ನ ಬಿಡೋದಿಲ್ಲ, ನಾನು ಒಬ್ಬಂಟಿಯಾಗಿ ಹೋರಾಟ ಮಾಡ್ತೇನೆ ಅನ್ನುವಂಥ ಒಂದು ಮನೋಭಾವದ ಕುರಿತು ಕೂಡ ಈಗಾಗಲೇ ರಮ್ಯಾ ಅವರು ಹೇಳಿರುವಂಥದ್ದು. ಅಂದ್ರೆ ಅವರು ಯಾವುದೇ ರೀತಿಯಾದಂಥ ಬೆದರಿಕೆಗಳು, ಅಂದ್ರೆ ಈಗ ಸಾಕಷ್ಟು ಬೆದರಿಕೆಗಳು ಬಂದಿರುವಂಥದ್ದು. ಹಿಂದೆ ಕೂಡ ರಮ್ಯಾ ಅವ್ರಿಗೆ ಇದೊಂದು ಈ ಈ ಈ ಬಾರಿ ಅಲ್ಲ, ಹಿಂದೆ ಕೂಡ ಒಂದು ಪ್ರಕರಣವನ್ನ ರಮ್ಯಾ ದಾಖಲು ಮಾಡಿದ್ರು, ಅದರಲ್ಲಿ ಒಬ್ಬರನ್ನ ಬಂಧನ ಮಾಡಿದ್ರು. ಆದ್ರೆ ಆತ ಅಪ್ರಾಪ್ತ ಬಾಲಕ ಆಗಿರೋ ಕಾರಣದಿಂದಾಗಿ ಆತನನ್ನ ಬಿಟ್ಟು ಬಿಡುವಂತೆ ನಾನು ಹೇಳಿದ್ದೆ.
Okay,
ಆದ್ರೆ ಈ ಪ್ರಕರಣದಲ್ಲಿ ಆ ರೀತಿಯಾಗಿ ಆಗೋದಿಲ್ಲ.
yes, thank you Harish ಡೀಟೇಲ್ಸ್ಗೆ. ಇದೀಗ ಆರೋಪಿ ದರ್ಶನ್ ಫ್ಯಾನ್ಸ್ ವಿರುದ್ಧ ರಮ್ಯಾ ಕಾನೂನು ಹೋರಾಟಕ್ಕೆ ಮುಂದಾಗಿದ್ದಾರೆ. ಅಶ್ಲೀಲ ಮೆಸೇಜ್ ಮಾಡಿದಂತಹ ದರ್ಶನ್ ಫ್ಯಾನ್ಸ್ ವಿರುದ್ಧ ದೂರನ್ನ ಕೊಟ್ಟಿದ್ದಾರೆ. ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ಗೆ ದೂರನ್ನು ಕೊಟ್ಟಿದ್ದಾರೆ ನಟಿ ರಮ್ಯಾ ಅವರು. ರೇಣುಕಾಸ್ವಾಮಿ ಕುಟುಂಬದ ಪರವಾಗಿ ಮಾತನಾಡಿದಂತ ಒಂದು ಸಂದರ್ಭದಲ್ಲಿ ದರ್ಶನ್ ಫ್ಯಾನ್ಸ್ ಕೆಟ್ಟ ಮೆಸೇಜ್ಗಳನ್ನ ಮಾಡಿದ್ರು, ಅಶ್ಲೀಲವಾಗಿ ಕಾಮೆಂಟ್ಸ್ಗಳನ್ನ ಮಾಡಿ ನಿಂದಿಸಿದ್ರು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ದರ್ಶನ್ ಫ್ಯಾನ್ಸ್ ವಿರುದ್ಧ ಕಾನೂನು ಹೋರಾಟಕ್ಕೆ ಮುಂದಾಗಿದ್ದಾರೆ ನಟಿ ರಮ್ಯಾ ಅವರು. ಅಶ್ಲೀಲ ಮೆಸೇಜ್ ಕಾಮೆಂಟ್ಸ್ ವಿರುದ್ಧ ರಮ್ಯಾ ದೂರನ್ನ ಕೊಟ್ಟಿದ್ದಾರೆ. ದರ್ಶನ್ ಫ್ಯಾನ್ಸ್ ವಿರುದ್ಧ ಕಾನೂನು ಕ್ರಮಕ್ಕೆ ಒತ್ತಾಯಿಸಿ ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದಾರೆ. ತನಗೆ ಬಂದಿರುವಂತಹ ಕಾಮೆಂಟ್ಸ್ಗಳು, ಮೆಸೇಜ್ಗಳು ಇದು ರೇಣುಕಾಸ್ವಾಮಿ ಮೆಸೇಜ್ಗೂ ಇದಕ್ಕೂ ಯಾವುದಕ್ಕೂ ಕೂಡ ಕಡಿಮೆ ಇಲ್ಲ ಅಂತ ಹೇಳಿದ್ದಾರೆ ಈ ಸಂದರ್ಭದಲ್ಲಿ ನಟಿ ರಮ್ಯಾ ಅವರು.
ಇದನ್ನ ಆ್ಯಕ್ಚುಲಿ ಶೇರ್ ಮಾಡಿದ್ದೆ ನಾನು ಇನ್ಸ್ಟಾಗ್ರಾಮಲ್ಲಿ ಮತ್ತು ಟ್ವಿಟರಲ್ಲಿ, ಸೇಯಿಂಗ್ that S supreme ಕೋರ್ಟಿಂದ ಸಾಮಾನ್ಯ ಜನರಿಗೆ ಎಲ್ಲೋ ಒಂದು ಕಡೆ ಹೋಪ್ ಇದೆ, ನಮಗೆ ಜಸ್ಟಿಸ್ ಸಿಗತ್ತೆ ಅಂತ. ಅದಾದಮೇಲೆ ಟ್ರೋಲ್ಗಳೆಲ್ಲ ಶುರು ಮಾಡಿಕೊಂಡ್ರು. ಸೊ ಹಾಗಾಗಿ as a celebrity I am used to trolling, ಅದು ಇದ್ದೇ ಇರುತ್ತೆ. ಬಟ್ ಈ ಮಟ್ಟಕ್ಕೆ ನಾನು ಯಾವತ್ತೂ ಎಕ್ಸ್ಪೀರಿಯನ್ಸ್ ಮಾಡಿರಲಿಲ್ಲ. ಸೊ ಹಾಗಾಗಿ ನನಗೆ ಅನ್ನಿಸ್ತು ಈ ರೇಣುಕಾ ಸ್ವಾಮಿಗೂ ಮತ್ತು ಇವರು ಮೆಸೇಜ್ ಮಾಡೋದಕ್ಕೂ ಏನೂ ವ್ಯತ್ಯಾಸನೇ ಇಲ್ಲ. ಆ್ಯಂಡ್ ಸೊ ಖಂಡಿತವಾಗ್ಲೂ ನನಗೆ ಈ ಥರ ಕಳಿಸ್ತಾರೆ ಅಂದರೆ ಇನ್ನು ಸಾಮಾನ್ಯ ಹೆಣ್ಮಕ್ಳಿಗೆ ಯಾವ ಥರ ಕಳಿಸ್ತಾ ಇರ್ಬೋದು, ನಮ್ಮ ಸಮಾಜ ಎಷ್ಟು ಕೀಳ್ಮಟ್ಟಕ್ಕೆ ಬಂದಿದೆ ಅಂತ ನನಗೆ ತುಂಬ ಬೇಸರ ಆಯಿತು. ಸೊ ಹಾಗಾಗಿ I thought that ಇದನ್ನು ಹಾಗೆ ಸುಮ್ಮನೆ ಬಿಡಬಾರ್ದು ಅಂತ. ಸೊ ಹಾಗಾಗಿ ನಾನು ಇವತ್ತು ಬಂದು ಕಮಿಷನರ್ ಸಾಹೇಬ್ರಿಗೆ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಅವ್ರು ಅಕ್ಸೆಪ್ಟ್ ಮಾಡಿದ್ದಾರೆ. ಇಲ್ಲೇ ಸೈಬರ್ ಕ್ರೈಮ್ ಡಿಪಾರ್ಟ್ಮೆಂಟ್ ಇದೆ ಕಮಿಷನರ್ ಆಫೀಸಲ್ಲಿ, ಸೊ ಅಲ್ಲಿಗೆ ಅವರು ಫಾರ್ವರ್ಡ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಆದಷ್ಟು ಬೇಗ ಅವರು ಇರಲಿಲ್ಲ. ಸೊ ಹಾಗಾಗಿ ನನಗೆ ಅನ್ನಿಸ್ತು ಈ ರೇಣುಕಾ ಸ್ವಾಮಿಗೂ ಮತ್ತು ಇವರು ಮೆಸೇಜ್ ಮಾಡೋದಕ್ಕೂ ಏನೂ ವ್ಯತ್ಯಾಸನೇ ಇಲ್ಲ. ಆ್ಯಂಡ್ ಸೊ ಖಂಡಿತವಾಗ್ಲೂ ನನಗೆ ಈ ಥರ ಕಳಿಸ್ತಾರೆ ಅಂದರೆ ಇನ್ನು ಸಾಮಾನ್ಯ ಹೆಣ್ಮಕ್ಳಿಗೆ ಯಾವ ಥರ ಕಳಿಸ್ತಾ ಇರ್ಬೋದು, ನಮ್ಮ ಸಮಾಜ ಎಷ್ಟು ಕೀಳ್ಮಟ್ಟಕ್ಕೆ ಬಂದಿದೆ ಅಂತ ನನಗೆ ತುಂಬ ಬೇಸರ ಆಯಿತು. ಸೊ ಹಾಗಾಗಿ I thought that ಇದನ್ನು ಹಾಗೆ ಸುಮ್ಮನೆ ಬಿಡಬಾರ್ದು ಅಂತ. ಸೊ ಹಾಗಾಗಿ ನಾನು ಇವತ್ತು ಬಂದು ಕಮಿಷನರ್ ಸಾಹೇಬ್ರಿಗೆ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಅವ್ರು ಅಕ್ಸೆಪ್ಟ್ ಮಾಡಿದ್ದಾರೆ. ಇಲ್ಲೇ ಸೈಬರ್ ಕ್ರೈಮ್ ಡಿಪಾರ್ಟ್ಮೆಂಟ್ ಇದೆ ಕಮಿಷನರ್ ಆಫೀಸಲ್ಲಿ, ಸೊ ಅಲ್ಲಿಗೆ ಅವರು ಫಾರ್ವರ್ಡ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಆದಷ್ಟು ಬೇಗ ಅವರು ಆ್ಯಕ್ಷನ್ ತಗೋತಾರೆ ಅಂತ ಹೇಳಿದ್ದಾರೆ. So I hope that we will get justice and ಇದರಿಂದ ಸಮಾಜಕ್ಕೆ ಒಂದು ಮೆಸೇಜ್ ಹೋಗ್ಬೇಕಂತ ನಾನು ಇಷ್ಟಪಡ್ತೀನಿ. ಯಾಕಂದರೆ ಇವಾಗ ನಾವೆಲ್ಲರೂ ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ತೀವಿ. ನಾವು ಇವಾಗ ಧರ್ಮಸ್ಥಳ ಎಸ್ ಐ ಟಿ ಇವಾಗ ಕಮಿಟಿ ಕೂಡ ಫಾರ್ಮ್ ಮಾಡಿದ್ದಾರೆ. ನೀವಲ್ಲಿ ಓದ್ತಾ ಇದ್ದೀರಾ, ಯಾವ ಬಾಡಿ ಸಿಕ್ಕಿರೋದು, ಯಾವ ಗಂಡ್ಮಗುದು ಯಾವುದು ಸಿಕ್ಕಿಲ್ಲ, ಹೆಣ್ಮಕ್ಳದೇ ಸಿಗ್ತಾ ಇರೋದು. ಸೊ ನಾವು ದಿನ ಓದ್ತಾ ಇದ್ದೀವಿ, ಹೆಣ್ಮಕ್ಳ ಮೇಲೇ ಅತ್ಯಾಚಾರ ಆಗ್ತಾ ಇರೋದು, ರೇಪ್ ಆಗಲಿ, ಮರ್ಡರ್ ಆಗಲಿ, ಹ್ಯಾರಸ್ಮೆಂಟ್ ಆನ್ಲೈನ್ ಆಗಲಿ, ಎಷ್ಟೋ ಹೆಣ್ಮಕ್ಳು ಸೂಸೈಡ್ ಕೂಡ ಮಾಡ್ಕೋತಾರೆ.
ಈ ಹಿಂದೆ ಕೂಡ ಒಂದು ಕಂಪ್ಲೇಂಟ್ ಮಾಡಿದ್ರೆ ಸೆಂಟ್ರಲ್ ಸೆಲ್ಲಲ್ಲಿ madam.
One second sir,
ಪವಿತ್ರ ಗೌಡಂಗೆ ಮೆಸೇಜ್ ಮಾಡಿಕ್ಕೆ ರೇಣುಕಾ ಸ್ವಾಮಿಗೆ ಆತ ಶಿಕ್ಷೆ ಆಯ್ತು. ಈಗ ನಿಮ್ಗೂ ಮೆಸೇಜ್ ಮಾಡಿದ್ರೆ ಆತ ಅದೇ ತರ ಶಿಕ್ಷೆ ಕೊಡ್ತಾರ ಅಂತ ಜನ.
ಯಾವ ಥರ ಶಿಕ್ಷೆ? ಏ ಇಲ್ಲಪ್ಪ, ನಾವು ಬೇರೆ ಆಲ್ ಇಲ್ಲ ಇಲ್ಲ ಅದೇ I am ಆಸ್ಕಿಂಗ್, ನಾವು ನಾವು ಮರ್ಡರ್ ಮಾಡೋಕ್ಕಾಗುತ್ತೆ ಎಲ್ಲರೂ ಅಥವಾ ಅವ್ರು ಮರ್ಡರ್ ಮಾಡೋಕ್ಕಾಗತ್ತಾ?
ಅದೇ ತರ ಮಾಡ್ತಾರ ಅಂತ ಮೇಡಮ್, ವಾರಾರ ಮಾಡ್ತಾರ.
It's not like that, right? We live in a civilised society. ಒಂದು ಲಾ ಅಂತ ಇದೆ, ಒಂದು ಪೊಲೀಸ್ ಅಂತ ಇದೆ, ಒಂದು ಕಾನ್ಸ್ಟಿಟ್ಯೂಷನ್ ಅಂತ ಇದೆ. We all have to abide by it. ಅಕಸ್ಮಾತ್ ಅದಾಗದೆ ಹೋದರೆ just imagine what will happen to society. It's shocking.
Madam, Darshan Renukaswamy ವಿಚಾರದಲ್ಲೂ ತಪ್ಪು ಮಾಡಿದ್ರು, ಈಗ ನಿಮ್ ವಿಚಾರದಲ್ಲೂ ಏನು ಮಾಡದೆ ತಪ್ಪು ಮಾಡ್ತಾ ಇದಾರ?
Hundred percent ಅವ್ರು ಹೇಳ್ಬೇಕಲ್ವಾ ಫ್ಯಾನ್ಸ್ಗೆ. This is C criticise ಮಾಡಿಪಾ, ನೀವೇನಾದರೂ ಹೇಳ್ಕೊಬೇಕಂದ್ರೆ ಹೇಳ್ಕೊಳ್ಳಿ, there is that fan war, ಅದೆಲ್ಲ ನಡೆಯುತ್ತೆ. ಬಟ್ ಈ ಮಟ್ಟಕ್ಕೆ ಈ ಥರ I have never experienced and this is horrible. ಈ ಥರ ಆಗಲೇಬಾರ್ದು. ಈ ಥರ ನೋಡಿದ್ರೆ ನನಗನ್ಸುತ್ತೆ ರಿಫ್ಲೆಕ್ಷನ್ ಆಫ್ ಯೂತ್, ಅವ್ರ ಮೈಂಡ್ಸೆಟ್ ಏನಿದೆ, ಅವ್ರ ವಾತಾವರಣ ಏನು, ಅವ್ರ ಲೈಫ್ ಏನು, ನಮ್ಮ ಸಮಾಜದಲ್ಲಿ ನಾವು ಇರೋದು ಯಾವ ಥರ ಸಮಾಜ ಅಂತ ನನಗೆ I am I am having to think about it.
Madam, C M ಏನಾದ್ರು ಹೋಗಿ ದೂರು ಕೊಡ್ತೀರಾ ಇದ್ರ ಬಗ್ಗೆ, ಮತ್ತೆ ಅವ್ರಿಗೆ ಮನವರಿಕೆ ಮಾಡ್ತೀರಾ ಅಂತ?
ಇಲ್ಲ sir, I I have given it to the commissioner sir and I am sure that he will. ನಿಮ್ಮ ಫ್ರೆಂಡ್ ನೋಡಿ ಲುಕ್ ಕೊಡ್ತಾ ಇದ್ದಾರೆ ನಿಮಗೆ ಸರ್. ಅದು he has said that he will do it at the earliest.
Darshan case supreme ಅಲ್ಲಿ
ಈ ಹಿಂದೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ರಿ ಸೆನ್ ಸ್ಟೇಷನ್ ಅಲ್ಲಿ, ಅದೇನು ಆಕ್ಷನ್?
ಯಾರು?
ಸೆಂಟ್ರಲ್ ಸೆಲ್
ಆ ಆ್ಯಕ್ಚುಲಿ ನಾನು ಹೋಗಿದ್ದೆ, ಆ್ಯಕ್ಚುಲಿ ಒಂದು ನಿಮಿಷ, ಒಂದು ಎರಡು ವರ್ಷ ಹಿಂದೆ ಅನಿಸುತ್ತೆ, ನಾನೊಂದು ಕಂಪ್ಲೇಂಟ್ ಕೊಟ್ಟಿದ್ದೆ ಅಲ್ಲಿ. ಅವ್ರು ಆಮೇಲೆ ನನಗೆ ಫೋನ್ ಮಾಡಿ ಹೇಳಿದ್ರು, ಬೆಲ್ಗಾಮು ಬೀದರ್ ಯಾವುದೋ ಒಂದು ಊರಲ್ಲಿ ಒಂದು ಹುಡುಗ ಹೋಗಿ ಪಬ್ಲಿಕ್ ವೈಫೈ ಯೂಸ್ ಮಾಡಿಕೊಂಡು ಒಂದು ಒಂದು ಸೆಂಟರಲ್ಲಿ ಕೂತ್ಕೊಂಡು ಮೆಸೇಜ್ ಮಾಡಿದ ಅಂತ ನನಗೆ. ಆಮೇಲೆ ನನಗೆ ಗೊತ್ತಾಯಿತು ಅವ್ನಿಗಿನ್ನೂ ಚಿಕ್ಕ ವಯಸ್ಸು. ನಾನು ಸರಿ ಆಯಿತು ವಾರ್ನಿಂಗ್ ಕೊಟ್ಬಿಟ್ಟು ಬಿಟ್ಬಿಡಿ ಅಂತ ಹೇಳಿದೆ. ಯಾಕಂದರೆ ಅವ್ರಿಗೆ ಬ್ರೈನ್ ವಾಶ್ ಆಗಿದೆ, ಅವ್ರಿಗೇನು ಗೊತ್ತಿಲ್ಲ, ಇನ್ನು ಅವ್ರ ಜೀವನ ಇನ್ನೂ ಎಷ್ಟೋ ಇದೆ ಅವ್ರು ಸಾಧಿಸಬೇಕಾಗಿರೋದು. ಸೊ ಚಿಕ್ಕ ಹುಡುಗ ಅಲ್ವಾ, ಬಿಟ್ಬಿಡಿ ಅಂತ ನಾನು ಅಲ್ಲಿಗೆ ನಾನು ಮುಗಿಸ್ಬಿಟ್ಟೆ ಕೇಸ್.
ಈ ಕೇಸಲ್ಲಿ ಫಸ್ಟ್ ನೋಡೋಣಪ್ಪ, ಇವ್ರಿಗೇನಾದರೂ ರಿಹ್ಯಾಬಿಲಿಟೇಷನ್ ಸೆಂಟರು ಅಥವಾ ಏನಾದರೂ ಆ ಥರ.
ರಮ್ಯಾ ಕಡೆಯಿಂದ ಕೊಡ್ತಾರೆ ಮೇಡಮ್ ಅಂತ.
I don't mind, I don't mind. ಒಳ್ಳೇದಾಗತ್ತಂದ್ರೆ ಯಾಕೆ ಮಾಡಬಾರ್ದು?
ಮೇಡಮ್, ಕನ್ನಡ ಚಿತ್ರರಂಗದಲ್ಲಿ ಒಗ್ಗಟ್ಟಿಲ್ಲ ಅನ್ನೋಂಥ ಮಾತು ಹೇಳಿದ್ರಿ. ಎಲ್ಲೋ ಈಗ ವಿನಯ್ ರಾಜ್ಕುಮಾರ್ ಅವರು ಇರ್ಬೋದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.